ಹಿಂದುಳಿದ ಆಯೋಗ ಮಾಡ್ತಾ ಇರೋದು ಹೌದು, ಬಟ್ ನಮ್ಮ ಸಮೀಕ್ಷೆ 7 ಕೋಟಿ ಜನರಿಗೆ ಅನ್ವಯವಾಗಿ ಮಾಡ್ತಾ ಇರೋದು.
ಸಂಬಂಧಪಟ್ಟಿದ್ದು. ಹ್ಮ್
ಬರೀ ಹಿಂದುಳಿದವರಿಗೆ ಮಾತ್ರ ಮಾಡೋದಾಗಿದ್ದರೆ ಎಷ್ಟು ಜನ ಇದ್ದಾರೆ, ನಮಗೆ ಅಂಕಿಅಂಶಗಳಿದ್ದಾವೆ, ನಾವು ಅಷ್ಟೇ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಅದು ಇಫೆಕ್ಟಿವ್ ಆಗಿ ನಮಗೆ ದತ್ತಾಂಶ ಸಿಕ್ಕೋದಿಲ್ಲ ಅಂತೇಳಿ 2014ರಲ್ಲೇ ಆ್ಯಕ್ಟಿಗೆ ಅಮೆಂಡ್ ಆಗಿ ಎಲ್ಲ ಜನರದ್ದು ಜೀವನೋಪಾಯ ಹೇಗಿದೆ ತಿಳ್ಕೊಂಡು, ಈಗ ನಾವು ಹಿಂದುಳಿದವರದ್ದು ತಿಳ್ಕೊಳ್ಳಿಕ್ಕೆ, ಅವರು ಮುಂದೆ ಹೋಗಿದ್ದಾರೆ ಹಿಂದೆ ಇದ್ದಾರೆ ಅಂತ ನೋಡಲಿಕ್ಕೆ ರಾಜ್ಯದ ಎವ್ರೇಜ್ ಬೇಸಿಸ್ ಮೇಲೆ ತಾನೇ ಅದನ್ನು ತಿಳ್ಕೊಳ್ಳಿಕ್ಕಾಗೋದು.
ಹ್ಮ್ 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 ಹ್ಮ್
ಬಟ್ ಆ ಪ್ರೋಸೆಸ್ನಲ್ಲಿ ನಾವು ಎಲ್ರದ್ದು ದತ್ತಾಂಶ ತಗೊಳ್ತಾ ಇದ್ದೀವಿ.
ಹ್ಮ್
ನೀವು ಕ್ವೆಶ್ಚನೇರ್ ನೋಡಿದರೆ ಯಾವ ಮೂಲೆಯಲ್ಲಿ ಏನು ತೊಂದರೆ ಇದೆ, ಏನಿದೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟಿಗೆ ಏನಾದರೂ ಅನುಕೂಲ ಮಾಡಿಕೊಡ್ಬೇಕಾ, ಅಥವಾ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ಗೆ ಏನಾದರೂ ಬೇಕಾ, ಎಜುಕೇಷ್ನಲ್ ಫೆಸಿಲಿಟೀಸ್ ಏನಾದರೂ ಇಂಪ್ರೂವ್ ಮಾಡಬೇಕು, ಇವೆಲ್ಲ ದತ್ತಾಂಶಗಳು ultimately go into policy making by the state.
ಹ್ಮ್ ಹ್ಮ್
ಆ policy is not confined only to backward classes, ಎಲ್ರಿಗೂ ಅನ್ವಯ ಆಗ್ತದೆ.
ಹ್ಮ್ ಹ್ಮ್
ಅನ್ಫಾರ್ಚುನೇಟ್ಲಿ ಇದೇನಾಗಿದೆ ಅಂತಂದರೆ, politicians for some reason are opposed to this.
hmm ಹ್ಮ್
ನಾನು ನಿಮ್ಗೆ ಒಂದು ಮಾತು ಹೇಳಬೇಕಂತ ಇದ್ದೀನಿ.
ಹ್ಮ್
What is the reason for people to obstruct, specially politicians?
ಹ್ಮ್
ಇದೇನಾಗಿದೆ ನಮ್ಮ ಸಮಾಜದಲ್ಲಿ, ಕೆಲವರು they have got certain advantages by way various earlier orders made by the government.
ಹ್ಮ್
ಅದು ಸ್ಟೇಟಸ್ ಕೋ ಮೇಂಟೈನ್ ಮಾಡಿದರೆ ಕೆಲವು ಜನರಿಗೆ ಅನುಕೂಲ ಆಗ್ತದೆ.
ಓಕೆ.
ಯಾರು ಡಿಸರ್ವಿಂಗ್ ಇದ್ದಾರೆ ಅವರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಅಲೋ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
That's a political agenda. I am not making a complaint of it, but
okay. ಯಾರು ನಿಜವಾದ ಫಲಾನುಭವಿಗಳು ಇದ್ದಾರೆ ಅವ್ರಿಗೆ ಯೋಜನೆಗಳು ತಲುಪೋಕ್ ಬಿಡ್ತಿಲ್ಲ.
ತಲುಪಲಿಕ್ಕೆ ಬಿಡ್ತಾ ಇಲ್ಲ. ಯಾಕಂದರೆ ಅವ್ರಿಗೆ ಒಂದು ಬೇಸಿಕ್ ಮಿಸ್ಕನ್ಸೆಪ್ಷನ್ ಇದೆ, ಪೊಲಿಟಿಕಲ್ ಇದರಲ್ಲಿ ಫೀಲ್ಡ್ನಲ್ಲಿ ಇಷ್ಟು ನಂಬರ್ ಇರಬೇಕು, ಈ ಇವರಿಗೆ ಕಾಸ್ಟ್ ಕಮ್ಯುನಿಟಿಯವರಿಗೆ ಇಷ್ಟಿದೆ ಅಂತ ಹೇಳ್ಕೊಂಡು ಮುಂದುವರ್ಸಿದ್ರೆ ಪೊಲಿಟಿಕಲಿ ಅಡ್ವಾಂಟೇಜ್ ಆಗ್ತದೆ ಅನ್ನೋ ಒಂದೇ ದೃಷ್ಟಿಯಿಂದ ಅವ್ರ ಜನರಿಗೆ ಅನಾನುಕೂಲತೆ ಆಗ್ತದೆ ಅಂತ ವಿಚಾರಣೆ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.